Hi friends, welcome back to our channel. Good morning. ಇದು ಬೆಳಿಗ್ಗೆ ಬೆಳಿಗ್ಗೆ ಈಗ 4:33. ನಿನ್ನೆ ಕೂಡ ಬೆಳಿಗ್ಗೆ ಬೇಗ ಇದ್ದದ್ದು, ಇವತ್ತು ಕೂಡ ಬೆಳಿಗ್ಗೆ ಬೇಗ ಅಲ್ವಾ ರ್ಯಾಬಿಟ್? ಅಲ್ವಾ ರ್ಯಾಬಿಟ್? ಓಕೆ, ಈಗ ನಾವು ರೆಡಿಯಾಗಿ ಕೂತಿದ್ದೇವೆ. ಇಲ್ಲಿ ಒಬ್ಬಳು ರೆಡಿ ಆಗ್ತಾ ಇದ್ದಾಳೆ ಸೀರೆ ಹಾಕೊಂಡು. ಅಲ್ಲಿ ಒಬ್ಬರು ಭಟ್ರು ರೆಡಿ ಆಗ್ತಾ ಇದ್ದಾರೆ. ಓಕೆ, ಈಗ ಬೆಳಿಗ್ಗೆ ಬೇಗ ಪೂಜೆ ಉಂಟಂತ ನಿನ್ನೆ ಹೇಳಿದ್ದೆ ಅಲ್ಲ, ಇವಾಗ ಬೆಳಿಗ್ಗೆ ಬೇಗ ಉಂಟು. ಸೊ 5 ಗಂಟೆಗೆ ಅಲ್ಲಿ ಇರ್ಬೇಕಂತ ಹೇಳಿದ್ದಾರೆ. ಅಲ್ಲಿ ಒಬ್ಬರು ಭಟ್ರು ಇದ್ರು ನಮ್ಮ ಪರಿಚಯದವರು, ಅವರು ಎಲ್ಲ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಬೇಗ ಬೇಗ ಹೊರಡಿ ಈಗ ಬೇಗ ಅಲ್ಲಿ ಹೋಗುದು. ಇಲ್ಲಿ ನೋಡ್ಬೋದು ನೀವು, ಎಷ್ಟೋ ಜನ ಮಲ್ಕೊಂಡಿದ್ದಾರೆ. ರಾತ್ರಿ ಪೂರ್ತಿ ಇಲ್ಲೇ ಇದ್ರು ಅವರು. ಇಲ್ಲೇ ಇದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇಲ್ಲೇ ದೇವರ ದರ್ಶನ ಮಾಡಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಇಲ್ಲಿ ವೀಕೆಂಡ್ ಡೇಸಲ್ಲಿ ರೂಮ್ಸ್ ಎಲ್ಲ ಸಿಗೋದು ಭಾಳ ಕಷ್ಟ. ರೂಮ್ ಎಲ್ಲ ಮಾಡಿಕೊಂಡೇ ಬರಬೇಕಾಗ್ತದೆ. ಅಜ್ಜಿ ನಾಮ ಹಾಕಿದ್ರು. Thank you. ಇಲ್ಲಿ ನೋಡಿ, ಎಲ್ಲರೂ ಕೂಡ ಬೆಳಿಗ್ಗೆ ನಮ್ಮ ಥರನೇ ಬೇಗ ಬಂದಿದ್ದಾರೆ. ಇಷ್ಟೊಂದು ಜನ ಇದ್ದಾರೆ. ಇವಾಗಷ್ಟೇ ಬಾಗಿಲು ಓಪನ್ ಮಾಡಿ ಒಳಗೆ ಬಿಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಕಡೆ ಡಿಸ್ಪ್ಲೇ ಹಾಕಿರ್ತಾರೆ, ಹಾಗಾಗಿ ಎಲ್ಲಿದ್ದರೂ ಕೂಡ ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ. ಮತ್ತೇನಂದರೆ ಇಲ್ಲಿ ಸ್ಪೆಷಲ್ ದರ್ಶನಕ್ಕೆ ಬೇರೆನೇ ಹಣ ಕೊಟ್ಟಬೇಕಾದ್ರೆ ಹೋಗ್ಬೋದು. ಬಟ್ ಬೆಳಿಗ್ಗೆ ಬಂದರೆ ಎಲ್ಲರಿಗೂ ಕೂಡ ಆರಾಮ್ಸೆ ಆಗ್ತದೆ. ಇನ್ನು ಸ್ವಲ್ಪ ಇಷ್ಟೊತ್ತಿಗೆ 5 ಗಂಟೆಗೆಲ್ಲ ಬಂದರೆ, ಇನ್ನು ಸ್ವಲ್ಪ ಲೇಟಾಗಿ ಬಂದರೆ ಅಂತೂ ಫುಲ್ ಕ್ರೌಡ್ ಇರ್ತದೆ, ಭಾಳ ಕಷ್ಟ, ತುಂಬ ಕಾಯಬೇಕಾಗ್ತದೆ. ನಮ್ಮದು ದರ್ಶನ ಎಲ್ಲ ಆಯಿತು. ದರ್ಶನ ಹೇಗಾಯಿತು? ಈಗ ಅಂತೂ ಕ್ರೌಡಲ್ಲಿ ನಾವು ಹೋದ ಪ್ಲೇಸಲ್ಲಿಂದ ಸಹ ಜಾಸ್ತಿ ಇದ್ದಾರೆ. ಈಗ ಫುಲ್ ಆಗಿದ್ದಾರೆ.
ಫಸ್ಟ್
ಪೂರ್ಣ ಸೇವೆ ಮಾಡಿದ್ದು ಎಷ್ಟು ಕೊಟ್ಟರು ಪ್ರಸಾದ. ಒಂದು ರಾಯರ್ ಸಿಕ್ಕಿದ್ದಾರೆ.
ತೋಜರ ಪ್ರಸಾದ ಒಂದು.
ಇದು ಪ್ರಸಾದ.
ಒಂದು ಎಂಚಿನ ಲುಂಗಿಯ.
ಶಾಲ್. ಇದರಲ್ಲೊಂದು ಡೀಟೇಲ್ ಆಗಿದೆ ಚಿತ್ರ ಅಲ್ಲ, ಸ್ಟ್ಯಾಚ್ಯೂಸ್ ಎಲ್ಲ. ಆದರೆ ಅಷ್ಟು ಡೀಟೇಲ್ ಆಗಿ ನೋಡಲಿಕ್ಕೆ ಟೈಮ್ ಇಲ್ಲ. ಈ ಕಡೆನೂ ಈ ಕಡೆನೂ ಇದೆ. ನಾವೀಗ ಇಲ್ಲಿಂದ ರೂಮಿಂದ ಹೊರಡ್ತಿದ್ದೇವೆ. ತಿಂಡಿ ತಿನ್ಲಿಕ್ಕೆ ಉಂಟು ನಮಗೆ. ಆದ್ರೆ ಇಲ್ಲೊಂದು ಬ್ಲಾಕ್ ಉಂಟು, ಫುಲ್ ಬ್ಲಾಕ್ ಆಗಿದೆ. ನಾವೀಗ ಇಲ್ಲಿಂದ ಗಾಡಿ ತೆಗಿಬೇಕಾದ್ರೆ ಅದು ಲೈನ್ ಫುಲ್ ಹೋಗ್ಬೇಕು. ಇದೊಂದು ಸಣ್ಣ ಲೇನ್, ಹಾಗಾಗಿ ಕಷ್ಟ ಆಗ್ತದೆ. ನಮ್ಮಲ್ಲಿ ಆದ್ರೆ ಎಷ್ಟು ಇಷ್ಟು ಜನ ರಿಕ್ಷಾದಲ್ಲೆಲ್ಲ ಹೀಗೆ ಹೋಗ್ಲಿಕ್ಕೆ ಉಂಟಾ? ಇಲ್ಲಿ ನೋಡಿ.
ಕಾಲ್ ಮೇಲೆ ಕಾಲ್ ಹಾಕೊಂಡು.
ಕಾಲ ಮೇಲೆ ಕಾಲಾಕಿ ಸೋಫಾದಲ್ಲಿ ಕೂತಾಗೆ ಆಗಿದೆ. ತುಂಗಭದ್ರಾ ಬ್ರಿಡ್ಜ್ ಅಂತ ಇದು ನೋಡಿ.
ನೋಡಿ, ನೀರಿಲ್ಲದ ಸುದೆ, ಸುದೆ ಮೇಲೆ ಬ್ರಿಡ್ಜ್.
ನೀರಿಲ್ಲಲ್ಲ. ನಮ್ಮ ಕಡೆ ಮಳೆ ಮಳೆ, ಇಲ್ಲಿ ಮಳೆ ಕಡಿಮೆ.
ಮಳೆ ಕಡಿಮೆ ಉಂಟಲ್ಲ ಈತ.
ಈಗ ನಾವು ಆ ಪ್ಲೇಸಿಂದ ಒಂದು 9.9 ಕಿಲೋಮೀಟರ್ ದೂರದಲ್ಲಿ ಒಂದು ಪಂಚಮುಖಿ ಟೆಂಪಲ್ ಇದೆ ಹನುಮಾನಿದು, ಅಲ್ಲಿಗೆ ಬಂದ್ವಿ. ರೆಡಿ ನಿತಂಡ್ರಂಡ ಅಕಲ್ ಪೋಯಿರ್ ಸೀದಾ.
ಯಾತಕದ ಅದನ್ನು ತೋಜು.
ಒಂದು ಬಚ್ಚಿರೆ ಬರ.
ಓಕೆ ಪೊಯ್.
మరియు మంగళారతి మాత్రమే ఉంటుంది. దొరకబడను. కేసరి నందన
ಹೀಗೆ ಲೈನಲ್ಲಿ ಹೋಗ್ಲಿಕ್ಕೆ ಒಳಗೆ. ಒಳಗಡೆ ದರ್ಶನ ಮಾಡಿ ಬಂದಾಯ್ತು.
ಅಯ್ಯೋ, ಮಿತ್ತದ ಕಲ್ಲು.
ಒಬ್ಬರು ದೀತಿನಿ ಒಂದು ನಾತ್ ಕಾಂತ ದೀತಿಂಗೆ.
ಹತ್ತು ದೀತಿನ ಹತ್ತು ಒಂದು.
ಐಕ್ ಬನ್ಪುನಂತೆ ಬಾಬಾ ದೇವರ ಮಹಿಮೆ. ಈಗ ನಾವು ಯಾವ ಕಡೆ ಹೋಗುದು? ಇಂತ ಇಲ್ಲಿ ಎಂತ ಉಂಟು? ಇಲ್ಲೊಂದು ಜಯ ಶ್ರೀರಾಮಂದು ಒಂದು ಶ್ರೀರಾಮನ ಗುಡಿ ಉಂಟು. ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಯಬ್ಬಾ, ಹೆಂಚಿನ ಬಾಬಂದು ಹೆಂಚ ಉಂಡದ.
ಗೊಬ್ಬುದಿ ನಾವು.
ಬುದ್ಧಿ ತಿಂಗೆ.
ಲಗೋರಿ ಗೊಬ್ಬ ದೀತಿ ಒಂದು ನಮ್ಮನೆಲ್ಲ ಜನಕ್ಕಳು ಲಗೋರಿ ಗೊಬ್ಬರ.
ಹೌದೀತೀನಿ ಅಂದು.
ಹೌದು, ಬಾಕ್ಸ್ ದಿಕ್ಕವ್ರೆ.
ಅಲ್ಲಿ ನಾ ಬರೀತೀನಿ ಎಂತಿದ್ದೀರಲ್ಲಿ. Back side of this temple ಪೂರ ಅಲ್ಪ ಮೀದು ಪೂರ ದೀತಿನ.
ಸ್ವಲ್ಪ ಕುಲ್ಲೊಲಿ ಆ ಜಾಗ ಉಂಟು ಅಂಚೆ ಸೋಫಾ ದಕ್ಕನೆ ದುಮ್ಮಲ್ಲ.
ಓ, ಅಲ್ಲಿ ಉಂಟು ಟೆಂಪಲ್.
ಎಲ್ಲಿ ಕಲ್ಲು ಅಕ್ಲೆಗಿಲ್ಲ.
ಇಲ್ಲಿ ಏನೋ ಒಂದು ನಡ್ಲಿಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಎಂತ ಆಗಿರ್ಬೋದು? ಕಬ್ಬ.
ಕಜವು ದಕ್ಕ.
ಎಲ್ಲ ಮನೆ ಕಡಿಮೆ, ಉದ್ದಕ್ಕೆ ಇರುದು ಗದ್ದೆ ಮಾತ್ರ, ಕಂಪ್ಲೀಟ್ ಗದ್ದೆನೆ. ಕಾಲು ನೋವಾಗ್ತಿದ್ಯಾ? ನಮ್ದು ಅಲ್ಲಿದ್ದು ದರ್ಶನ ಬೇಗ ಆದ ಕಾರಣ ಇಲ್ಲಿ ಬೇಗ ಬೇಗ ಬರ್ಲಿಕ್ಕೆ ಆಯ್ತು. ಇಲ್ಲಾಂದ್ರೆ ಈ ಬಿಸಿಲಿಗೆ ಸ್ವಲ್ಪ ಕಷ್ಟ ಇತ್ತು ನಡ್ಕೊ ಬರ್ಲಿಕ್ಕೆ.
ಅವನ
ಮಾಡದ ಬೇಳ ಧೂಳು ಉಂಟು, ಪೂರ ಉಂಟು.
ಚೂರಣ್ಣ ಬೆಟ್ಟ.
ಕಾಲು ತೊಳೆದು ಹೋಗುವ ತಾಕತ್ತು. ವಿಯನ ಫ್ರೆಂಡ್ ಅಲ್ಲಿ ಕೂತಿದ್ದಾರೆ. ಈ ಕಲ್ಲಲ್ಲಿ ಕೂಡ ನೀರುಂಟು ನೋಡಿ. ಗ್ರೇಟ್ ಅದು. ಐ ಕಂದು ಪಾಡ್ದಿ ನಾನು.
ಜಗ್ಗಿ ಜಗ್ಗಿ ಬಿತ್ತು ಗಜ್ಜ ಬಿಡ್ತದ.
ಕಮ್ಮಿ.
ತುಪ್ಪ ಆಯಿಲ್.
ಹಂಗೆ ಗುಡುಬಾಲ ಬರುವ ಗುಡುಬಾಲ ಹೋಗಿ ಒಳ್ರಿ ಹಂಗಾರೆ.
ಅಲ್ಪ ಒಂದೇ ಸ್ವಲ್ಪ ಪಾಡೋಡ್ಗೆ ನೆಡೆ ಪಾಡೋಡ್ಗೆ ಡಬ್ಬಿ ಹೊಲ. ಅಲ್ಲಿ ಫೋಟೋ ವಿಡಿಯೋ ತೆಗೆಯುವಾಗಿಲ್ಲ, ಅಷ್ಟರವರೆಗೆ ತೆಗ್ದೆ, ನೋಡಿದ್ರಲ್ಲ. ಸೊ ಇವಾಗ ಎಲ್ಲಿಗೆ ಹೊರಟದ್ದು ನಾವು? ಯಾವ ಕಡೆ?
Next hall, next room.
ಹಾ, ಇನ್ನು ಏಕ ಹಾ, ಇನ್ನು ಬಿಚ್ಚಾಲಯ ಬೃಂದಾವನಕ್ಕೆ ಹೊರಟದ್ದು ನಾವೀಗ.
ಬಿಚ್ಚಾಲೆ.
ಓ.
ಇಲ್ಲಿ ಮದುವೆ ಕೂಡ ನಡೀತದೆ. ಸೊ ಮದುಮಕ್ಕಳು ಬರ್ತಾ ಇದ್ದಾರೆ. ಅವರದೊಂದು ಬೇರೆನೇ ಕಲ್ಚರ್, ನಮ್ಮದೊಂದು ಬೇರೆನೇ ಕಲ್ಚರ್. ನಾವು ಇಲ್ಲಿ ಪಾರ್ಕ್ ಮಾಡಿದ ಪ್ಲೇಸಲ್ಲಿ ಒಂದು ಹೋಟೆಲ್ ಉಂಟು. ಬೆಳಿಗ್ಗೆ ಒಂದು ತಿಂಡಿ ತಿನ್ನಿಲ್ಲ, ತಿಂಡಿ ತಿಂದಿಲ್ಲ. ಗಾಯತ್ರಿ ಹೋಟೆಲ್ ಅಂತ. ಅಲ್ಲಿ ಹೋಗಿ ತಿಂಡಿ ತಿಂದು ಆಮೇಲೆ ಬೇರೆ ಕಡೆ ಹೋಗುವ. ಮನೆ ಈ ಕಡೆ, ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ನಾವೀಗ ಏಕಶಿಲಾ ಬೃಂದಾವನಕ್ಕೆ ಹೋಗ್ತಾ ಇದ್ದೀವಿ. ಇದುವೇ ಬಿಚ್ಚಾಲಮ್ಮ ಕ್ಷೇತ್ರ. ಇಲ್ಲಿ ರಾಯರು 13 ವರ್ಷಗಳ ಕಾಲ ನೆಲೆಸಿದ್ರು. ಈ ಜಾಗವನ್ನು ಮರೀಲಿಕ್ಕೇ ಇಲ್ಲ. ಇಲ್ಲಿ ಏನಂದರೆ, ರಾಯರ ಗುರುಗಳು ಅಪ್ಪಣ್ಣಾಚಾರ್ಯರು ಮನೆ ಮನೆಗೆ ತೆರಳಿ ತಮ್ಮ ಶಿಷ್ಯರಿಗೋಸ್ಕರ ಭಿಕ್ಷೆ ಬೇಡಿ ಬಂದು ಇಲ್ಲಿರುವಂಥ ಒಂದು ಮರಕ್ಕೆ ಕಟ್ಟಿದಾಗ ಅದು ಅನ್ನವಾಗಿ ಪರಿವರ್ತನೆ ಆಗ್ತಿತ್ತಂತ ನಂಬಿಕೆ. ಈ ತುಂಗಭದ್ರಾ ನದಿಯ ಪಕ್ಕದಲ್ಲಿ ಇರುವಂಥದ್ದೇ ಏಕಶಿಲಾ ಬೃಂದಾವನ. ಈ ನದಿಗೆ ಬಹಳ ವಿಶೇಷವಾದ ಮಹತ್ವ ಇದೆ. ಏನಂದರೆ, ರಾಯರ ಗುರುಗಳು ಅಪ್ಪಣ್ಣಾಚಾರ್ಯರಿಗೆ ರಾಯರು ಬೃಂದಾವನಸ್ಥರ ಆಗುವುದು ಕೊನೆಯ ಕ್ಷಣದಲ್ಲಿ ತಿಳಿದು ಬಂತು. ಆವಾಗ ಬರಬೇಕಾದ್ರೆ, ಇಲ್ಲಿಂದ ಅಲ್ಲಿ ಹೋಗಬೇಕಾದ್ರೆ ಈ ಹರಿಯುತ್ತಿದ್ದಂಥ ನದಿ ಅವರಿಗೆ ದಾರಿ ಮಾಡಿ ಕೊಟ್ಟಿತ್ತಂತೆ ಅಲ್ಲಿ ಹೋಗಲಿಕ್ಕೆ. ಆವಾಗಲೇ ಅಲ್ಲಿ ಬೃಂದಾವನಸ್ಥರ ಆಗಿತ್ತು ರಾಯರಿದು. ಬಟ್ ಅಲ್ಲಿಂದ ಅವರಿಗೆ ಒಳಗೆಯಿಂದ ಅವರಿಗೆ ಒಂದು ಧ್ವನಿ ಬಂದಿತ್ತಂತೆ, ನಾನು 600 ವರ್ಷಗಳ ಕಾಲ ಇಲ್ಲೇ ಭೂಮಿಯಲ್ಲೇ ಇರ್ತೇನೆ ಅಂತ ಹೇಳಿ ಒಂದು ವಾಯ್ಸ್ ಬಂದಿತ್ತಂತೆ. ಇದು ರಾಯರು ಜಪ ಮಾಡುತ್ತಿದ್ದಂಥ ಕಟ್ಟೆ. ಇದು ಬಿಚ್ಚಾಲಮ್ಮ ದೇವಿ ದೊಡ್ಡ ದೇವಸ್ಥಾನ. ಹಾಗೆ ಸಣ್ಣದಿರೋದು ನಾಗದೇವರದ್ದು ದೇವಸ್ಥಾನ. ನಾಗನ ಕಟ್ಟೆ ಎಲ್ಲ ಇದೆ ಅಲ್ಲಿ ಒಳಗಡೆ. ಇದು ಪೂರ್ತಿಯಾಗಿ ಈ ಒಂದು ದೇವಸ್ಥಾನ ದೇವರಿದ್ದು ಬಿಚ್ಚಾಲಮ್ಮಂದು ಬೆಲ್ಲ ಮತ್ತು ಬಾಳೆಹಣ್ಣಿಂದ ಮಾಡಿರುವುದಂತೆ. ಇವಾಗ ನಾವು ಹೋಗ್ತಿರೋದು ಅಪ್ಪಣ್ಣಾಚಾರ್ಯರ ಮನೆಗೆ. ಇಲ್ಲಿ ರಾಯರು ಸಣ್ಣದಿಂದ ಹಿಡಿದು ಕೊನೆಗೆ ಬೃಂದಾವನಾಸ್ತ್ರ ಆಗುವವರೆಗಿನ ಎಲ್ಲ ಫೋಟೋಗಳು ಹಾಗೆ ಎಲ್ಲ ವಿಷಯಗಳು ಇವೆ. ಒಳಗಡೆ ವಿಡಿಯೋ ತೆಗಿಲಿ ಬಿಡ್ತಾರೆ ಇಲ್ಲೋ ಗೊತ್ತಿಲ್ಲ, ಬಟ್ ಹೋಗುವ. ಇದು ರಾಯರು ವಿಶ್ರಾಂತಿ ಪಡೆಯುತ್ತಿದ್ದಂತ ಸ್ಥಳ. ಒಳಗಡೆ ಒಂದು ಕೃಷ್ಣ ಸರ್ಪ ಒಂದು.
ಇಲ್ಲಿಗೆ ಬಂದ್ರೆ ಮೂರು ನಾಲ್ಕು ಕಡೆಗೆ ಹೋಗ್ಲಿಕ್ಕೆ ಆಗ್ತದೆ.
ಕೃಷ್ಣ ಸರ್ಪದೊಂದು
ನೋಡಿದ್ರೆ ಮಾತ್ರ ಕಂಪ್ಲೀಟ್ ಆಗುದು ರಾಯರದ್ದು.
ಅಲ್ಲೊಂದು ಕೃಷ್ಣ ಸರ್ಪದೊಂದು ಇದು ಕೂಡ ಇಟ್ಟಿದ್ದಾರೆ, ಮೂರ್ತಿ ಟೈಪ್, ಅದೇ ಕಲ್ಲಲ್ಲಿ ಕೆತ್ತಿದ್ದು. ಆಮೇಲೆ ಒಂದು ಮರ ಉಂಟು ಒಳಗಡೆಯಿಂದಲೇ. ಸೊ ಇವಾಗ ಗೊತ್ತಿಲ್ಲ, ಐದರ್ ಹಂಪಿ ಆರ್ ಚಿತ್ರದುರ್ಗ. Let's go.